ನೀವು ತನ್ನ ಕೆಲಸ ಮತ್ತು ಕರಿಯರ್ನಲ್ಲಿ ಫೇಲ್ ಆಗ್ತಾ ಇದ್ದೀರಾ. ಯಾಕೆ ಯಾಕೆ ತನ್ನ ಜೀವನದಲ್ಲಿ ಸಕ್ಸಸ್ ಆಗ್ತಾ ಇಲ್ಲ? ಇದರ ಹಿಂದೆ ಅನೇಕ ಕಾರಣಗಳಿವೆ. ಯಶಸ್ಸು ಬೇಗನೆ ಸಿಗುತ್ತದೆ ಎಂದು ನೀವು ತನ್ನ ಕರಿಯರನ್ನು ದೊಡ್ಡ ಉತ್ಸಾಹದಿಂದ ಆರಂಭಿಸ್ತೀರಾ ಮತ್ತು ಸಕ್ಸಸ್ಫುಲ್ ಆಗಬೇಕೆಂದು ಕಷ್ಟಪಡ್ತೀರಾ. ಆದರೆ ಒಂದೇ ಒಂದು ಫೈಲ್ಯೂರ್ ಬಂದಾಗಲೇ ಡಿಸಪಾಯಿಂಟ್ ಆಗ್ತೀರಾ ಮತ್ತು ಒಂದು ವೈಫಲ್ಯ ಕಂಡ ಮಾತ್ರಕ್ಕೆ ನೀವು ಸಕ್ಸಸ್ಫುಲ್ ಆಗುವ ಕನಸನ್ನೇ ಬಿಟ್ಬಿಡ್ತೀರಾ. ಇದಕ್ಕೆ ಕಾರಣವೇನು ಸ್ನೇಹಿತರೆ? ಇದಕ್ಕೆ ದೊಡ್ಡ ಕಾರಣವೇ ಧೈರ್ಯ, ಪೇಷನ್ಸ್ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ನ ಕೊರತೆ. ಸ್ನೇಹಿತರೆ, ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಯಾಕೆಂದರೆ ಈ ವಿಡಿಯೋನ ಉದ್ದೇಶವೇ ನಿಮ್ಮನ್ನು ಸರಿಯಾದ ಟ್ರ್ಯಾಕ್ ಮೇಲೆ ತರೋದು. ಈ ವಿಡಿಯೋದಲ್ಲಿ ಹೇಳಲಾಗುವ ಕೆಲವು ಅಂಶಗಳು ನೀವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಾಗುತ್ತೆ. ಮೊದಲ, ಧೈರ್ಯ ಮತ್ತು ಶ್ರಮದ ಕೊರತೆ. ನಿಮಗೆ ಎಲ್ಲವನ್ನು ಬೇಗನೆ ಪಡೆಯಬೇಕೆಂಬ ಆಸೆ, ನಿಮಗೆ ತಕ್ಷಣವೇ ಸಕ್ಸಸ್ ಬೇಕು. ಸ್ನೇಹಿತರೆ, ಯಾವುದಾದರೂ ಕೆಲಸದಲ್ಲಿ ಮಾಸ್ಟರ್ ಆಗಲು ಸಮಯ ಬೇಕು, ಶ್ರಮ ಕೂಡ ತುಂಬಾ ಅಗತ್ಯ. ಅದಕ್ಕಿಂತಲೂ ಮುಖ್ಯವಾಗಿ ಒಬ್ಬ ವ್ಯಕ್ತಿಯಲ್ಲಿ ಪೇಷನ್ಸ್ ಇರಬೇಕು. ಆದರೆ ನಿಮ್ಮಲ್ಲಿ ಪೇಷನ್ಸ್ ಇಲ್ಲ, ಬೇಗನೆ ಸಕ್ಸಸ್ ಪಡೆಯಬೇಕೆಂಬ ಆಸೆ. ಇದೇ ಕಾರಣಕ್ಕೆ ನೀವು ಜೀವನದಲ್ಲಿ ಫೈಲ್ಯೂರ್ ಅನ್ನು ಎದುರಿಸುತ್ತಿದ್ದೀರಾ. 2, ಧ್ಯಾನ. ಸ್ನೇಹಿತರೆ, ಫೋಕಸ್ ಅನ್ನೋದು ಜೀವನದಲ್ಲಿ ತುಂಬಾ ಮುಖ್ಯ. ಇದಿಲ್ಲದೆ ನೀವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಇಂದು ನಿಮ್ಮಲ್ಲಿ ಫೋಕಸ್ ಯಾಕೆ ಇಲ್ಲ ಅಂದ್ರೆ ಅದರ ದೊಡ್ಡ ಕಾರಣ mobile, social media, Instagram, games ಮತ್ತು ಇಂಟರ್ನೆಟ್ನಲ್ಲಿ ಹೆಚ್ಚು ಸಮಯ ಕಳೆಯುವುದರಿಂದ ನಿಮ್ಮ ಧ್ಯಾನ ಕೆಲಸ ಮತ್ತು ಕರಿಯರ್ನಿಂದ ದೂರ ಆಗ್ತಾ ಇದೆ. ಇದೇ ಕಾರಣಕ್ಕೆ ನೀವು ಫೋಕಸ್ ಮಾಡಿ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. 3, ಸ್ನೇಹಿತರೆ, ಏನು ಮಾಡದೆ ಸೋಲನ್ನು ಒಪ್ಪಿಕೊಳ್ಳೋದು ಜೀವನದ ಅತಿ ದೊಡ್ಡ ಸೋಲು. ಇದು ನನ್ನಿಂದ ಆಗೋದಿಲ್ಲ, ಈ ಕೆಲಸಕ್ಕೆ ನನಗೆ ಅನುಭವವಿಲ್ಲ, ನಾನು ಮಾಡಲಾರೆ ಹೀಗೆಂದರೆ ನೀವು ಜೀವನದಲ್ಲಿ ಅದೇ ಜಾಗದಲ್ಲಿ ಇರ್ತೀರಾ. ಒಮ್ಮೆ ಪ್ರಯತ್ನ ಮಾಡಿ ನೋಡಿ, ಯಾಕಾಗಲ್ಲ, ಯಶಸ್ವಿ ಆಗ್ತಿರೋ ಇಲ್ವೋ ಅದು ಬೇರೆ ವಿಷಯ, ಆದರೆ ಶ್ರಮ ಅಂತೂ ಮಾಡಿ ನೋಡಿ. ನೀವು ಹೇಗಂದ್ರೆ ಸ್ವಲ್ಪ ಕಷ್ಟ ಬಂದ್ರೆ ಕೆಲಸ ಬಿಟ್ಬಿಡ್ತೀರಾ, ಕಷ್ಟಗಳನ್ನು ಎದುರಿಸುವ ಬದಲು ಸೋಲನ್ನು ಒಪ್ಕೊಳ್ತೀರಾ. ಆದರೆ ನಿಜವಾದ ಯಶಸ್ಸು ಶ್ರಮ ಮತ್ತು ಹೋರಾಟದ ನಂತರವೇ ಸಿಗುತ್ತದೆ. 4, ಸರಿಯಾದ ಮಾರ್ಗದರ್ಶನದ ಕೊರತೆ. ಸ್ನೇಹಿತರೆ, ಜೀವನದಲ್ಲಿ ಒಂದು ಸರಿಯಾದ ಡಿಸಿಷನ್ ಇರಬೇಕು. ನಿಮಗೆ ಯಾವ ಕೆಲಸದಲ್ಲಿ ಮನಸ್ಸು ಇರುತ್ತದೋ ಅದನ್ನು ನಿಮ್ಮ ಪ್ಯಾಷನ್ ಮಾಡ್ಕೊಳ್ಳಿ. ಆದರೆ ನೆನಪಿರಲಿ, ಹಲವಾರು ಕೆಲಸಗಳ ಮೇಲೆ ಗಮನ ಕೊಡಬೇಡಿ. ಜಸ್ಟ್ ಒಂದು ಒಂದು ಕೆಲಸಕ್ಕೆ ಮಾತ್ರ ಫೋಕಸ್ ಮಾಡಿ. ನಿಮಗೆ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅನ್ನೋದು ಗೊತ್ತಿರುವುದೇ ಇಲ್ಲ. ಸರಿಯಾದ ದಿಕ್ಕು ಮತ್ತು ಗೈಡೆನ್ಸ್ ಇಲ್ಲದೆ ತಪ್ಪು ದಾರಿ ಆಯ್ಕೆ ಮಾಡ್ಕೊಳ್ತೀರಾ ಮತ್ತು ಬೇಗನೆ ಫೈಲ್ಯೂರ್ ಆಗ್ತೀರಾ. 5, ಏನೇ ಮಾಡಿದ್ರೂ ಡಿಸಿಪ್ಲಿನ್ ಮುಖ್ಯ. ನೀವು ಮಾಡ್ತಿರುವ ಕೆಲಸವನ್ನು ಮುಗಿಸುವುದರ ಬಗ್ಗೆ ಮಾತ್ರ ಯೋಚಿಸಬೇಡಿ. ಯಾಕೆಂದರೆ ಕೆಲಸವನ್ನು ಬೇಗ ಮುಗಿಸಬೇಕೆಂಬ ಅರ್ಜೆನ್ಸಿನಲ್ಲಿ ಅದನ್ನು ಅರ್ಧ ಸಿದ್ಧವಾಗಿಯೇ ಬಿಡ್ತೀರಾ. 50% ಮಾಡಿದ್ರು ಅದನ್ನು ಡಿಸಿಪ್ಲಿನ್ನೊಂದಿಗೆ ಪರ್ಫೆಕ್ಟ್ ಆಗಿ ಮಾಡಿ. ಮಿತ್ರರೇ, ಯಶಸ್ಸಿಗೆ ಪ್ರತಿದಿನ ಶ್ರಮ, ಸಮಯಕ್ಕೆ ಸರಿಯಾಗಿ ಕೆಲಸ ಹಾಗೂ ಅನುಶಾಸನ ತುಂಬಾ ಮುಖ್ಯ. ಆದರೆ ಕೆಲವರು ಕೆಲಸವನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ, ಆದ್ದರಿಂದ ಹಿಂದೆ ಉಳಿಯುತ್ತಾರೆ. 6. ತಕ್ಷಣ ಹಣ ಮತ್ತು ಹೆಸರು ಗಳಿಸುವ ಆಸೆ. ಸ್ನೇಹಿತರೆ, ನಿಮಗೆ ಆತರ, ನಿಮಗೆ ಬೇಗನೆ ಹಣ ಮತ್ತು ಹೆಸರು ಬೇಕು. ನೀವು ಲಾಂಗ್ ಟರ್ಮ್ ಗ್ರೋತ್ ಕಡೆ ಗಮನ ಕೊಡದೆ ಶಾರ್ಟ್ ಕಟ್ಸ್ ಹುಡುಕ್ತೀರಾ, ಎಲ್ಲದರಲ್ಲೂ ಶಾರ್ಟ್ ಕಟ್ಸ್ ಹುಡುಕ್ತೀರಾ. ಆದ್ದರಿಂದ ನೀವು ಯಶಸ್ವಿ ಆಗ್ತಾ ಇಲ್ಲ. ಸ್ನೇಹಿತರೆ, ಸಕ್ಸಸ್ ಒಂದು ದೀರ್ಘ ಪ್ರಯಾಣ. ದಾರಿಯಲ್ಲಿ ಫೈಲ್ಯೂರ್ಸ್ ಸಹಜ. ಆದರೆ ಯಾರು ಆ ಫೈಲ್ಯೂರ್ಸ್ ಅನ್ನು ಒಂದು ಲೆಸನ್ ಆಗಿ ಸ್ವೀಕರಿಸಿ ಮುಂದೆ ಸಾಕ್ತಾರೋ ಅವರೇ ನಿಜವಾದ ಸಕ್ಸಸ್ ಪಡೆಯುತ್ತಾರೆ. ನೆನಪಿಟ್ಟುಕೊಳ್ಳಿ, ಫೈಲ್ಯೂರ್ಸ್ ಅಂತ್ಯವಲ್ಲ, ಅದು ಸಕ್ಸಸ್ ಕಡೆಗೆ ಮೊದಲ ಹೆಜ್ಜೆ.